ಬರೀ ಕಾಂಗ್ರೆಸ್ಸಿನ ಶಾಸಕರಿಗೆ, ಅದರೊಳಗೂ ಎಲ್ಲ ಶಾಸಕರಿಗೆ ಅನುದಾನ ಕೊಟ್ಟಿಲ್ಲ. ನಮ್ಮ ಬಿಜೆಪಿ ಶಾಸಕರು, JDS ಶಾಸಕರಿಗಂತೂ ಬಿಡಿ, ಅನುದಾನನೇ ಕೊಡ್ತಾ ಇಲ್ಲ. ಇವರು ಬಹಳ ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡ್ತಾರೆ, ಸಂವಿಧಾನದ ಬಗ್ಗೆ ಮಾತಾಡ್ತಾರೆ, ಸಾಮಾಜಿಕ ಸಮಾನತೆ ಬಗ್ಗೆ ಮಾತಾಡ್ತಾರೆ, ಸಮಾಜವಾದದ ಬಗ್ಗೆ ಮಾತಾಡ್ತಾರೆ. ಎಲ್ಲ ಶಾಸಕರನ್ನ ಸಮಾನವಾಗಿ ಕಾಣ್ತಕ್ಕಂಥ ಒಂದು ದೊಡ್ಡ ಮನಸ್ಸಿಲ್ಲದೆ ಇರ್ತಕ್ಕಂಥ ಈ ಸಿದ್ದರಾಮಯ್ಯ ಅವರು ಅತ್ಯಂತ ಕ್ಷುಲ್ಲಕ ಮನಸ್ಸಿನ, ಅತ್ಯಂತ ಸಣ್ಣ ಮನಸ್ಸಿನ, ರಾಜ್ಯದ ಜನತೆಯನ್ನ, ರಾಜ್ಯದ ಎಲ್ಲ ಸಮುದಾಯದವರನ್ನ ಸಮಾನವಾಗಿ ಕಾಣದೇ ಇರ್ತಕ್ಕಂಥ ಸಣ್ಣ ಮನಸ್ಸಿನ ಸಿದ್ದರಾಮಯ್ಯ ಅವರು ಕೂಡಲೇ ನ್ಯಾಯಾಲಯಗಳಿಗೆ ಗೌರವ ಕೊಟ್ಟು ತಮ್ಮ ಆತ್ಮಸಾಕ್ಷಿಯ ಸಾಕ್ಷಾತ್ಕಾರ, ಆತ್ಮಸಾಕ್ಷಿ ಇವೆಲ್ಲ ಗ್ರಾಂಥಿಕ ಭಾಷೆಯನ್ನ ಕೈಬಿಟ್ಟು ವ್ಯಾವಹಾರಿಕವಾಗಿ, ಸಂವಿಧಾನಾತ್ಮಕವಾಗಿ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ, ನೈತಿಕತೆಯನ್ನ ಉಳಿಸುವ ದೃಷ್ಟಿಯಿಂದ ಕೂಡಲೇ ರಾಜೀನಾಮೆಯನ್ನ ಕೊಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಿಗೆ ಆಗ್ರಹ ಪಡಿಸ ಮಾಡ್ತೇವೆ. ಇಡಿ ಇರೋದು, CBI ಇರೋದು, ಲೋಕಾಯುಕ್ತ ಇರೋದು ತನ್ನ ಕೆಲಸವನ್ನ ಮಾಡೋದಕ್ಕೆ ಇರೋದು. ಹಾಗಾಗಿ ಇಡಿ ತನ್ನ ಕೆಲಸವನ್ನ ತಾನು ಮಾಡಬೇಕು, ಲೋಕಾಯುಕ್ತ ತನ್ನ ಕೆಲಸವನ್ನ ತಾನು ಮಾಡಬೇಕು. ಹಾಗಾಗಿ ಸಕ್ರಿಯವಾಗಬೇಕು, ಇನ್ನೂ ಸಕ್ರಿಯ ಆಗ್ಬೇಕು ಆ ಎಲ್ಲ ಸಂಸ್ಥೆಗಳು. ಆ ನಿಟ್ಟಿನಲ್ಲಿ ನೋಟಿಸ್ ಕೊಟ್ಟಿರೋದನ್ನ ಭಾರತೀಯ ಜನತಾ ಪಾರ್ಟಿ ಸ್ವಾಗತ ಮಾಡುತ್ತೆ.
ಈಗ ನಿಮ್ಮ ಪಕ್ಷದ ಶಾಸಕರೇ
ಯಾವ ಅರ್ಥದಲ್ಲಿ ಹೇಳಿದರೆ ನನಗೆ ಗೊತ್ತಿಲ್ಲ, ಅವ್ರ ಮನಸ್ಸಿನಲ್ಲಿ ಯಾವ ಅರ್ಥ ಇಟ್ಕೊಂಡು ಆ ಮಾತನ್ನು ಹೇಳಿದರೆ ನನಗೆ ಗೊತ್ತಿಲ್ಲ. ಅವ್ರು ಬಂದಾಗ ಸ್ವತಃ ಅವರಿಗೆ ಕೇಳೋದು ಒಳ್ಳೆ.
ನೀವು ಕೇಳ್ಬೇಕು.
ಅಲ್ಲ, ನಾವು ಕೇಳ್ತೀವಿ ಆಮೇಲೆ, ಈಗ ಅವ್ರಿಗೆ ಕೇಳ್ತೀವಿ ಯಾವ ಅರ್ಥದ ಇಟ್ಕೊಂಡು ಹೇಳಿದ್ರಿ ಅಂತ. ನಾವೀಗ ಇನ್ನೂ ಸಿಕ್ಕಿಲ್ಲ, ಅವರು ಸಿಕ್ಕ ಮೇಲೆ ಕೇಳ್ತೀವಿ.
ಎಷ್ಟು ಕಿರಿಕಿರಿ ಮಾಡ್ತಿದಾರೆ ಅಂತಂದ್ರೆ ಆ ಕಿರಿಕಿರಿ ಅರ್ಥ ಏನು ಹೇಳಿ ನೀವು?
ಅಲ್ಲ
ಬರೀ ಒಂದೇ ಮಾತಲ್ಲ, ಯಾವ್ಯಾವ್ದೋ ಮಾತಿಗೆ ನಿಮ್ಗೆ ಎಂಬ್ರಾಸ್ ಆಗುವಂಥದ್ದು ಮಾಡ್ತಾ ಇದಾರೆ ಅಂತಂದ್ರೆ ಅದ್ರಲ್ಲಿ ಏನೋ ಸತ್ಯ ಇರ್ಬೇಕು.
ಅಲ್ಲ, ಅದಕ್ಕೆ ಅವ್ರು ಯಾವ ಅರ್ಥದಲ್ಲಿ ಹೇಳಿದಾರೆ ನನಗೆ ಗೊತ್ತಿಲ್ಲ, ತಿಳ್ಕೊಂಡು ಹೇಳ್ತೀನಿ.
ಜಿ.ಟಿ. ದೇವೇಗೌಡರು ಹೇಳ್ತಾರೆ ಅದೇ.
ನಾಡಿನ ಜನತೆ ಹೇಳ್ತಿದೆ, GT ದೇವೇಗೌಡರು ಹೇಳಿರೋದನ್ನ ನಾನು ಒಪ್ಪೋದಿಲ್ಲ. ನಾಡಿನ ಜನತೆ ಹೇಳ್ತಾ ಇದೆ, ಕೋರ್ಟ್ ತೀರ್ಪು ಬಂದಿದೆ. ಯಾಕೆ ನಾಗೇಂದ್ರ ಅವರು FIR ಆಗದೇನೆ ನಾಗೇಂದ್ರ ಅವರು ರಾಜೀನಾಮೆ ತೆಗೆದುಕೊಂಡ್ರು? ಇದೇ ಸಿದ್ದರಾಮಯ್ಯ ಅವರು ST ಸಮುದಾಯದ ಅಭಿವೃದ್ಧಿ ಸಚಿವ ನಾಗೇಂದ್ರ ಅವರ ರಾಜೀನಾಮೆಯನ್ನ ಇದೇ ಸಿದ್ದರಾಮಯ್ಯ ಅವರು, DK Shivakumar ಇಬ್ರು ಕರೆದು ರಾಜೀನಾಮೆ ತೆಗೆದುಕೊಂಡ್ರು. At that time there was no FIR on Nagendra. Nagendra ಅವ್ರ ಮೇಲೆ FIR ಇರಲಿಲ್ಲ, ಈಶ್ವರಪ್ಪ ಅವ್ರ ಮೇಲೆ FIR ಇರಲಿಲ್ಲ.
ಕೊಡೋವರೆಗೂ ಬಿಡಲಿಲ್ಲ ಸಿದ್ದರಾಮಯ್ಯ ಅವರು. ಈಶ್ವರಪ್ಪ ಅವರು ರಾಜೀನಾಮೆ ಕೊಟ್ಟರು, ಕೋರ್ಟ್ ಜಡ್ಜ್ಮೆಂಟ್ ಬಂತು, ಹಂಸಕ್ಷೀರ ನ್ಯಾಯ ಇದೆ ಅಂತ ಅವ್ರು ಹೊರಗಡೆ ಬಂದ್ರು, ತಪ್ಪು ಮಾಡಿಲ್ಲ ಅಂತ. ಇದೇ ನಾಗೇಂದ್ರ ಅವ್ರ ಮೇಲೆ FIR ಆಗಿಲ್ಲ, ಆದರೆ ರಾಜೀನಾಮೆ ತೆಗೆದುಕೊಂಡ್ರು ಇದೇ ಸಿದ್ದರಾಮಯ್ಯ. ನಿಮ್ಮ ಮೇಲೆ FIR ಆಗಿದೆ, ಎಂಕ್ವೈರಿಗೆ ಆದೇಶ ಆಗಿದೆ, ಯಾಕೆ ರಾಜೀನಾಮೆ ಕೊಡಲ್ಲ? ನಿಮಗೆ ಆತ್ಮಸಾಕ್ಷಿ ಇದೆಯಾ? ಆತ್ಮಸಾಕ್ಷಿ ಇದ್ರೆ ರಾಜೀನಾಮೆಯನ್ನ ಕೊಡಬೇಕು ಅಂತ ಹೇಳೋದಕ್ಕೆ ಬಯಸ್ತೀನಿ. 50-50 ಅನುಪಾತ ಏನಿದೆ ಇದು ರೆಸೊಲ್ಯೂಷನ್ನೇ ಆಗಿರಲಿಲ್ಲ. ಎಲ್ಲಿ ಮೈಸೂರಿನ ಆ ಒಂದು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ರೆಸೊಲ್ಯೂಷನ್ ಪಾಲಿಸಿನೇ ಆಗಿರಲಿಲ್ಲ. ನಾನು ರೆಕಾರ್ಡಿಂಗ್ ಇರೋದನ್ನ ಬಿಡುಗಡೆ ಮಾಡಿದ್ದೆ ಬೆಂಗಳೂರು ಪ್ರೆಸ್ ಮೀಟಲ್ಲಿ. ಅದನ್ನ ರೆಸೊಲ್ಯೂಷನ್ ಆಯಿತು ಅಂತ ಪರಿಭಾವಿಸಿ ಅಧಿಕಾರಿ ಮತ್ತು ಚೇರ್ಮನ್ ಇಬ್ಬರು ಸೇರ್ಬಿಟ್ಟು ಒಂದು ಸರ್ಕ್ಯುಲರ್ ಹೊರಡಿಸಿ ಸೈಟ್ಗಳನ್ನು ಹಂಚ್ತಾರೆ.
ನಿಮ್ ಪ್ರಕಾರ ಯಾರ್ಯಾರು ಜೈಲಿಗೆ ಹೋಗ್ತಾರೆ ಸರ್ ಇದು?
ಆ ಪ್ರಕಾರವಾಗಿ 14 ಸೈಟ್ಗಳು ಸಿಕ್ಕಿದೆ. ಜೊತೆಗೆ ಸಾವಿರಾರು ಸೈಟ್ಗಳು 50-50 ಅನುಪಾತದ ಕೆಳಗಡೆ ವಿತರಣೆಯಾಗಿದೆ. ಆ 50-50 ಅನುಪಾತ ನೀತಿಯನ್ನ ಈ ಸರ್ಕಾರ ಬಂದ್ಮೇಲೆ ರದ್ದು ಮಾಡಿದೆ. ಇದು ತಪ್ಪು ಅಂತ ಅಂದ್ರೆ ಸಿದ್ದರಾಮಯ್ಯ ಅವರ ನಾಲ್ಕನೇ ತಪ್ಪು. ನಿಮ್ಮದೇ ಸರ್ಕಾರ 50-50 ನೀತಿಯನ್ನು ರದ್ದು ಮಾಡಿದ್ರಿ.
ರೆಸಲ್ಯೂಷನ್ ಮಾಡಿದ್ದು ಯಾರು ಸರ್? ಚೇರ್ಮನ್ ಯಾರು?
ರೆಸೊಲ್ಯೂಷನ್ ಮಾಡಿದ ಚೇರ್ಮನ್ ಮತ್ತು ಕಮಿಷನರ್.
ಅದು ಯಾವ ಸರ್ಕಾರ ಇದ್ದಾರೆ?
ಅದು ಈ ಸರ್ಕಾರ ಇದ್ದಾಗಲೇ.
ಯಾರ್ಯಾರು ಜೈಲಿಗೆ ಹೋಗ್ತಾರೆ ಈ ಮೂಡಾ ಪ್ರಕರಣದಲ್ಲಿ ಅಂತ?
ಅದು ಸಂಪೂರ್ಣ ತನಿಖೆ ಆದ್ಮೇಲೆ ಗೊತ್ತಾಗುತ್ತೆ.
ನೀವು ರಾಜೀನಾಮೆ ಕೊಡಿ ಅಂತೀರಿ, ನಿಮ್ಮ ಮೈತ್ರಿ ಶಾಸಕರು ಹೇಳ್ತಾರೆ ಜಿ ಟಿ ದೇವೇಗೌಡರು FIR.
ಅಲ್ಲ, ಅವರಿಗೆ ಗೊತ್ತಿಲ್ಲ ನನಗೆ.
ರಾಜೀನಾಮೆ ಕೊಡಕ್ಕಾಗಲ್ಲ.
ಅವ್ರಿಗೆ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ನಮ್ಮ ಪಾರ್ಟಿಯ stand, he must be quit, ಆ ಜಾಗದಿಂದ ಇಳಿಬೇಕು.
ನಿಮ್ಮ ಪಾರ್ಟಿಯವರೇ ಅಲ್ಲ ಸರ್, ನೀವು ನಿಮ್ಮ ಪಾರ್ಟಿ.
ಅದೇ ಅವ್ರು ನಮ್ಮ ಪಾರ್ಟಿನಲ್ಲಿ ಇದ್ದಾಗ ಅವ್ರು ಹಂಗೆ ಹೇಳ್ತಿರ್ಲಿಲ್ಲ, ಈಗ ಇದ್ರೊಳಗಿದ್ದಾರೆ. ಅಲ್ಲಲ್ಲ ಇದ್ದಾರೆ ಅವ್ರು ಹಿಂಗೆ ಹೇಳ್ತಾ ಇದ್ದಾರೆ ಅನೇಕರು, GT ದೇವೇಗೌಡರು ಹೇಳ್ದಂಗೆ. ಆದ್ರೆ ನಮ್ದು ಒಂದೇ, ಅವ್ರು ರಾಜೀನಾಮೆ ಕೊಡೋವರೆಗೂ ನಾವು ನಮ್ಮ ಹೋರಾಟ ನಿಲ್ಲಿಸೋದಿಲ್ಲ. ರಾಜೀನಾಮೆ ಕೊಡೋವರೆಗೂ ನಮ್ಮ ಹೋರಾಟವನ್ನ ರಾಜ್ಯಾದ್ಯಂತ ನಾವು ಮುಂದುವರಿಸ್ತೇವೆ.
ಸರ್, ಈಗ
ಅವರು ರಾಜೀನಾಮೆ ಕೊಡ್ಲಿ,
ನಾಯಕರು ಮಣಿಕಂಠ ಅವ್ರ ಕಡೆ ಅದು ಅವರ ಹಣೆ ಬರ.
ಖಂಡಿತ ಮಾಡ್ತೀವಿ.
ಕುಮಾರ್ ಅವರೇ ಬರ್ಬೇಕಾಗುತ್ತೆ.
ಇದು ಸಂಪೂರ್ಣವಾಗಿ ಕಲ್ಯಾಣ ಕರ್ನಾಟಕದ ಸಮಸ್ಯೆಗಳನ್ನ ಈ ಸರ್ಕಾರ ಬಗೆಹರಿಸೋದ್ರಲ್ಲಿ ವಿಫಲ ಆಗಿದೆ. ಇಲ್ಲಿ ಅದರೊಳಗೂ ವಿಶೇಷವಾಗಿ ಇಲ್ಲಿನ ಜಿಲ್ಲಾ ಉಸ್ತುವಾರಿ ಸಚಿವರಂತೂ ಸಂಪೂರ್ಣವಾಗಿ ವಿಫಲ ಆಗಿದ್ದಾರೆ. ಲಾ ಅಂಡ್ ಆರ್ಡರ್ ಫೇಲ್ಯೂರ್ ಆಗಿದೆ. ರೈತರು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ, ಪರಿಹಾರ ಕೊಡ್ತಾ ಇಲ್ಲ. ಆಯ್ತಾ? ನಾನು ನಾನು ಕೊಂಡ್ಕೊಂಡಿಲ್ಲ, ನನಗೆ ಯಾರೋ ಗಿಫ್ಟ್ ಕೊಟ್ಟಿದ್ದಾರೆ, ವಾಪಸ್ ಕೊಟ್ರಿ. ಒಂದನೇದು, ಮೊದಲನೇ ತಪ್ಪು. ನನಗೆ ಗೊತ್ತಿಲ್ಲ, ಅನೇಕ ತಪ್ಪಿರ್ಬೋದು ಅವ್ರದ್ದು. ಟ್ಯೂಬ್ಲೈಟ್ ವಾಪಸ್ ಅಂದ್ರೆ ನೀವು ತಪ್ಪು ಮಾಡಿದ್ದು ಹೋಯ್ತಾ, ವಾಪಸ್ ಕೊಟ್ಟ ತಕ್ಷಣನೇ ಕದ್ಕೊಂಡೋಗಿರೋ ಮಾಲನ್ನ ವಾಪಸ್ ಕೊಟ್ಬಿಟ್ರೆ ನೀವು ಕಳ್ಳ ಅನ್ನೋದನ್ನ ತಪ್ಪಿಸ್ಕೊಳ್ಳಕ್ಕಾಗತ್ತಾ? ಟ್ಯೂಬ್ಲೈಟ್ ವಾಚ್ ವಾಪಸ್ ಕೊಟ್ಟಾಗ್ಲೇನೆ ಜನ ನೀವು ನಿಮ್ಮನ್ನ ಏನು ಯಾವ ರೀತಿ ಶಬ್ದಗಳಿಂದ ಕರಿಬೇಕು ಕರೆದ್ರು. ಎರಡನೇದು, 187 ಕೋಟಿ ಅಲ್ಲ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರೋದು, 89 ಕೋಟಿ ಹಗರಣ ಅದು. ಎರಡನೇ ತಪ್ಪನ್ನು ಒಪ್ಕೊಂಡ್ರಿ. 187 ಕೋಟಿ ಹಗರಣ ಅಲ್ಲ ಅದು, 89 ಕೋಟಿ ಹಗರಣ ಅಂತ ಸದನದಲ್ಲೂ ಒಪ್ಕೊಂಡ್ರು. ಫ್ಲೋರ್ ಆಫ್ the house, ನೂರಾರು ಜನ ಶಾಸಕರ ಮಧ್ಯದಲ್ಲಿ, ಮೀಡಿಯಾ ಅಧಿಕಾರಿಗಳ ಮಧ್ಯದಲ್ಲಿ 89 ಕೋಟಿ ಆಗಿರೋದು ಹಗರಣ, 187 ಕೋಟಿ ಅಲ್ಲ ಅನ್ನೋದನ್ನು ಎರಡನೇ ತಪ್ಪು ಒಪ್ಕೊಂಡ್ರಿ. ಮೂರನೇದು, ನಾನು ತಪ್ಪೇ ಮಾಡಿಲ್ಲ ಅಂತ ಹೇಳ್ತಾ ಇರುವಂತ ಸಿದ್ದರಾಮಯ್ಯ ಅವರು 14 ಸೈಟ್ಗಳನ್ನ ವಾಪಸ್ ಕೊಟ್ಟಿದ್ದಾರೆ. ತನ್ನ ಪತ್ನಿ ಪತ್ರ ಬರೆದ್ರಂತೆ. ಎಷ್ಟು ಪೇಷನ್ಸ್ ಇರಬೇಕು ಅಷ್ಟೆಲ್ಲ ಟೈಪ್ ಮಾಡ್ಸಕ್ಕೆ, ಬರೆಯೋಕೆ ಬಹಳ ಪೇಷನ್ಸ್ ಇದೆ ಅವರಿಗೆ. ಮತ್ತು ಅವ್ರ ಮಗನ ಹತ್ರ ಹೋಗಿ ಕೊಟ್ಟು ಬರೋಕ್ಕೆ, ಯಾರೋ ಇನ್ಯಾರೋ ಹೋಗ್ಬಿಟ್ಟು ಕೊಡದೇ ಇದ್ರೆ ಅವ್ರ ಮಗನ ಹತ್ರ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, MLC ಹೋಗಿ ಕೊಟ್ಟು ಬಂದಿದ್ದಾರೆ. ರಘುನಂದನ್ ಎನ್ನುವಂಥ ಕಮಿಷನರ್ ಇಮ್ಮಿಡಿಯೇಟ್ ಸರ್ಕಾರದಲ್ಲಿ the fastest work, ಈ ಸರ್ಕಾರದಲ್ಲಿ ಸುವರ್ಣಾಕ್ಷರಗಳಿಂದ ಬರೆದಿಡಬಹುದಾದಂಥ ಬಹಳ ಫಾಸ್ಟ್ ಕೆಲಸ ಆಗಿದ್ದು ಯಾವ್ದಪ್ಪ ಅಂತ ಹೇಳಿದ್ರೆ 14 ಸೈಟ್ಗಳನ್ನು ಇಮ್ಮಿಡಿಯೇಟ್ ಅಕ್ಸೆಪ್ಟ್ ಮಾಡಿಕೊಂಡು ವಾಪಸ್ ತೆಗೆದುಕೊಂಡು ಕ್ರಯಪತ್ರಗಳನ್ನು ರದ್ದು ಮಾಡಿದ್ರು. ಈ ಸರ್ಕಾರದಲ್ಲಿ ಅತಿ ಫಾಸ್ಟ್ ಆಗಿ ವೇಗವಾಗಿ ಆಗಿರೋ ಕೆಲಸ ಅಂದ್ರೆ ಇದು. ಇನ್ಯಾರ ಕೆಲಸಗಳು ಕೂಡ ವೇಗವಾಗಿ ಆಗಲ್ಲ. ಆದ್ರಿಂದ ನಮ್ಮ ಮುಖ್ಯಮಂತ್ರಿಗಳಿಗೂ ಕರ್ನಾಟಕ ರಾಜ್ಯದ ಹೈಕೋರ್ಟ್ಗೆ ಮಾಡಿರ್ತಕ್ಕಂಥ ಘೋರ ಅಪಮಾನ ಇದು. 14 ಸೈಟ್ಗಳನ್ನು ವಾಪಸ್ ಮತ್ತೆ ಕೊಟ್ಟಿರೋದು. ಹಾಗಾಗಿ ನಾನು ಹೇಳೋದಕ್ಕೆ ಬಯಸ್ತೀನಿ, ಆ ರಘುನಂದನ್ ಎನ್ನುವಂತ ಯಾರು ಕಮಿಷನರ್ ಯಾರಿದ್ದಾರೆ ಅವ್ರನ್ನ ಇಮ್ಮಿಡಿಯೇಟ್ ಸಸ್ಪೆಂಡ್ ಮಾಡಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಆಗ್ರಹ ಪಡಿಸುತ್ತೆ. Government should act. Raghunandan must be the suspend. Suspend ಅಲ್ಲಿ ಇಡ್ಬೇಕು ಅವ್ರನ್ನ. ಕೋರ್ಟ್ನಲ್ಲಿ ಚರ್ಚೆ ಆಗಿದೆ, ಡಿಬೇಟ್ ಆಗಿದೆ, ಜಡ್ಜ್ಮೆಂಟ್ ಇದೆ, 14 ಸೈಟ್ಗಳು ತೆಗೆದುಕೊಂಡಿದ್ದು ತಪ್ಪು ಅಂತ. ಇವ್ರು ಹೆಂಗ್ ಅಕ್ಸೆಪ್ಟ್ ಮಾಡಿದ್ರು? ರಘುನಂದನ್ ಏನ್ ಜಡ್ಜ?
ಕೋರ್ಟ್ ಜಡ್ಜ್ಮೆಂಟ್ ಇದೆ. ರಘುನಂದನ್ ಜಡ್ಜ ಹೆಂಗ್ ತೀರ್ಮಾನ ತೆಗೆದುಕೊಂಡ್ರು ಕೋರ್ಟ್ನಲ್ಲಿರುವಂತ ವಿಷಯನ? ಇವೆಲ್ಲ ವಿಷಯಗಳನ್ನ ತೆಗೆದುಕೊಂಡು ಕೂಡಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜೀನಾಮೆಯನ್ನ ಕೊಡಬೇಕು ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿ ಒತ್ತಾಯಿಸುತ್ತೆ. ಸಂಪೂರ್ಣವಾಗಿ ಕುಂಠಿತ ಇದೆ, ಸರ್ಕಾರ ದಿವಾಳಿಯ ಕಡೆಗೆ ಹೋಗ್ತಾ ಇದೆ. 2 ಲಕ್ಷ ಕೋಟಿ ಸಾಲ ಮಾಡಿದೆ. Not a 1,000, 2,000, 3,000, 5,000 crores, 2 lakh ಕೋಟಿ.
ಅಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟ ಒಂದು ಅಫಿಷಿಯಲ್ ಕಾನೂನಾತ್ಮಕದಲ್ಲಿ ಅದು ಬಂದ್ರೆ
ಅಲ್ಲ, ಹಿಂದೆ ಆರ್ ಅಶೋಕ್ ಅವರು ಬಂದಾಗಲೂ ಕೂಡ
ಸಬ್ಜುಡಿಸ್ ಆಗಲ್ವಾ? ಸಬ್ಜುಡಿಸ್ ಆಗಲ್ವಾ?
ಆ ವಿಚಾರ ಅಲ್ಲಿ ಬಂದಾಗ
ಅಲ್ಲ, ಅದಕ್ಕೆ ನಾನು ಕೇಳ್ತಾ ಇದ್ದೀನಿ.
ಅಲ್ಲ, ಹಿಂದೆ ಆರ್ ಅಶೋಕ್ ಅವರು ಬಂದಾಗಲೂ ಕೂಡ ಬಿಡಿಎ ತಗೊಂಡಿದ್ರು.
ಯಾರು ಒಪ್ಕೊಂಡೆ ನಾನು. ಈಗ ವಿಷಯ ಕೋರ್ಟ್ನಲ್ಲಿದೆ, ಜಡ್ಜ್ಮೆಂಟ್ ಆಲ್ರೆಡಿ ಬಂದಿದೆ.
ಅಲ್ಲ, ಅವಾಗಲೂ ಕೋರ್ಟಲ್ಲಿ ಸರ್.
ಯಾರು ನಮ್ಮ ಕಾನ್ಸ್ಟಿಟ್ಯೂಷನಲ್ ಎಕ್ಸ್ಪರ್ಟ್ ಅವ್ರಿಗೆ ಕೇಳ್ತಾ ಇದ್ದೀನಿ, ಮುಖ್ಯಮಂತ್ರಿಗಳವ್ರಿಗೆ ಕೇಳ್ತಾ ಇದ್ದೀನಿ, ಸಬ್ಜುಡಿಸ್ ಆಗುತ್ತಾ ಆಗಲ್ಲ? ಹಾಗಾಗಿ ರಾಜೀನಾಮೆಯನ್ನ ಕೊಡಬೇಕು ಮತ್ತು ತತ್ಕ್ಷಣವೇ ರಘುನಂದನ್ ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಅಂತ ಆಗ್ರಹಪಡಿಸ್ತೇನೆ. ನಾನು ಹೇಳಿದೆ, ರಾಜ್ಯದ ಜನ ಅಭಿವೃದ್ಧಿ ಇಲ್ದೇನೆ ಪರಿತಪಿಸ್ತಾ ಇದ್ದಾರೆ. ಅಷ್ಟೇ ಯಾಕೆ, ಬಹಳಷ್ಟು ಜನ ಶಾಸಕರು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಏನು ಅಭಿವೃದ್ಧಿ ಇಲ್ಲ ಅಂತೇಳಿ, ಇನ್ಕ್ಲೂಡಿಂಗ್ ಕಾಂಗ್ರೆಸ್ಸಿನ ಶಾಸಕರು ಕೂಡ. ಅದರೊಳಗಡೆ ನಮ್ಮ ಆಳಂದ ಶಾಸಕರು ಆಲ್ರೆಡಿ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಹಂಗ ಅನೇಕರು
ಶಾಸಕರು ಅವ್ರ ಅಭಿವೃದ್ಧಿ ಇಲ್ಲ ಅಂತ ಅಸಮಾಧಾನ ವ್ಯಕ್ತಪಡಿಸ್ತಿದಾರ ಅಥವಾ ಜನರ ಅಭಿವೃದ್ಧಿ?
ಜನರ ಅಭಿವೃದ್ಧಿ ಇಲ್ಲ, ರಾಜ್ಯದ ಅಭಿವೃದ್ಧಿ ಇಲ್ಲ, ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಯೂ ಇಲ್ಲ. ಆದ್ರಿಂದ ರಾಜ್ಯದ ಕಡೆ ಅಭಿವೃದ್ಧಿಯನ್ನ ಕಾಣದೇನೆ ದಿವಾಳಿಯ ಕಡೆಗೆ ಹೊರಟಿದೆ. 2 ಲಕ್ಷ ಕೋಟಿ ಸಾಲ ಮಾಡಿದೆ. ಆಮೇಲೆ ಭಾರಿ ದೊಡ್ಡ ಸಾಧನೆ ಮಾಡಿಬಿಟ್ಟಿದೀವೇನೋ ಅನ್ನೋ ರೀತಿನಲ್ಲಿ ಕಲ್ಯಾಣ ಕರ್ನಾಟಕದ ಒಳಗಡೆ ಒಂದು ಕ್ಯಾಬಿನೆಟ್ ಮೀಟಿಂಗ್ ಮಾಡಿ ನಮ್ಮ ಕಲ್ಯಾಣ ಕರ್ನಾಟಕದ ಜನತೆಯ ಬಗ್ಗೆ ಎಲ್ಲಿಲ್ಲದ ಕಾಳಜಿ ಇದೆ ಅಂತ ಹೇಳಿ ಮೊಸಳೆ ಕಣ್ಣೀರನ್ನ ಸುರಿಸಿದ್ದಾರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಆದ್ರಿಂದ ಬೇರೆ ಬೇರೆ ಶಾಸಕರಿಗೆ ಎಷ್ಟು ಅನುದಾನ ಕೊಟ್ಟಿದ್ದಾರೆ, ಬರೀ ಕಾಂಗ್ರೆಸ್ಸಿನ ಶಾಸಕರಿಗೆ, ಅದರೊಳಗೂ ಎಲ್ಲ ಶಾಸಕರಿಗೆ ಅನುದಾನ ಕೊಟ್ಟಿಲ್ಲ. ನಮ್ಮ ಬಿಜೆಪಿ ಶಾಸಕರು, JDS ಶಾಸಕರಿಗಂತೂ ಬಿಡಿ, ಅನುದಾನನೇ ಕೊಡ್ತಾ ಇಲ್ಲ. ಇವರು ಬಹಳ ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡ್ತಾರೆ, ಸಂವಿಧಾನದ ಬಗ್ಗೆ ಮಾತಾಡ್ತಾರೆ, ಸಾಮಾಜಿಕ ಸಮಾನತೆ ಬಗ್ಗೆ ಮಾತಾಡ್ತಾರೆ, ಸಮಾಜವಾದದ ಬಗ್ಗೆ ಮಾತಾಡ್ತಾರೆ. ಎಲ್ಲ ಶಾಸಕರನ್ನ ಸಮಾನವಾಗಿ ಕಾಣ್ತಕ್ಕಂಥ ಒಂದು ದೊಡ್ಡ ಮನಸ್ಸಿಲ್ಲದೆ ಇರ್ತಕ್ಕಂಥ ಈ ಸಿದ್ದರಾಮಯ್ಯ ಅವರು ಅತ್ಯಂತ ಕ್ಷುಲ್ಲಕ ಮನಸ್ಸಿನ, ಅತ್ಯಂತ ಸಣ್ಣ ಮನಸ್ಸಿನ, ರಾಜ್ಯದ ಜನತೆಯನ್ನ, ರಾಜ್ಯದ ಎಲ್ಲ ಸಮುದಾಯದವರನ್ನ ಸಮಾನವಾಗಿ ಕಾಣದೇ ಇರ್ತಕ್ಕಂಥ ಸಣ್ಣ ಮನಸ್ಸಿನ ಸಿದ್ದರಾಮಯ್ಯ ಅವರು ಕೂಡಲೇ ನ್ಯಾಯಾಲಯಗಳಿಗೆ ಗೌರವ ಕೊಟ್ಟು ತಮ್ಮ ಆತ್ಮಸಾಕ್ಷಿಯ ಸಾಕ್ಷಾತ್ಕಾರ, ಆತ್ಮಸಾಕ್ಷಿ ಇವೆಲ್ಲ.